ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. ಕೊಪ್ಪಳದ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಉಡೆಲಕ್ಷ್ಮಿ ದೇವಿಗೆ ಮಳೆ ನಿಮಿತ್ತವಾಗಿ ಉತ್ತರಿ ಮಳೆ ಕೂಡಿದಾಗ ಪ್ರತಿ ವರ್ಷದಂತೆ ಈ ವರ್ಷವೂ ಗ್ರಾಮದ ಭಕ್ತರು ಬೆಳಿಗ್ಗೆ 6 ಗಂಟೆಗೆ ರುದ್ರಾಭಿಷೇಕ ಮಾಡಿ ಗ್ರಾಮ ದೇವತೆಗೆ ಸೀರೆಯನ್ನು ಉಡಿಸಿ ಬಳೆ ತೊಡಿಸಿ ಪೂಜೆ ನೈವೇದ್ಯ ಮಾಡಿದರು. ನಂತರ ಗ್ರಾಮದ ದೇವರಿಗೆ ಉಡಿ ತುಂಬಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಆಚರಿಸಿದರು.
ಅದಾರ ಇವತ್ತಿನ ವಿಶೇಷತೆ ಏನು ರೀ?
ಇದು ನೋಡ್ರಿ, ಯರೇಹಂಚಿನಾಳ ಅಂತಂದು ಹೇಳಿ ಯರೇಹಂಚಿನಾಳ ಗ್ರಾಮ ನಮ್ಮ ಊರಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರದ ಗ್ರಾಮ ದೇವತೆ ಈಕಿ ಉಡಿಯ ಲಕ್ಷ್ಮಮ್ಮ ಅಂತೇಳಿ. ಇದು ಪ್ರತಿ ವರ್ಷವೂ ನಾವು ಉತ್ತಿರಿ ಮಳೆಯಾಗ, ಪ್ರತಿ ವರ್ಷ ಉತ್ತಿರಿ ಮಳೆಯಾಗ ಮಾಡ್ತೀವಿ ನಾವು ಇದನ್ನು. ನಮ್ಮಲ್ಲೇ ಮಳೆ ಬೆಳೆ ಕೊರತೆ ಇಲ್ಲ, ಯಾವಕ್ಕೂ ಕೊರತೆ ಇಲ್ಲ. ಆ ನಂತರ ಈಕಿದ ವಿಶೇಷತೆ ಏನಂತಂದ್ರೆ 7 ನೀರು ತರಬೇಕು, 700 ಕಾಳು ತರಬೇಕು. 700 ನೀರು 700 ಕಾಳು ತಗೊಂಬಂದು ಪ್ರತಿ ವರ್ಷ ನಮ್ಮ ಪೂರ್ವಿಕರು ಮಾಡ್ಕೊಂಬಂದಾರೆ ಇದನ್ನು. ನಾವು ಇವತ್ತು ನಿನ್ನೆ ಏನು ಮಾಡಿಲ್ಲ ಇದನ್ನು. ನಮ್ಮಲ್ಲೇ ಮಾಡಿದಾಗ ಅಂದ್ರೆ ಸುಟ್ಟು ನಮ್ಮ ಮಳೆ ಬೆಳೆ ಯಾವುದಕ್ಕೂ ಕೊರತೆ ಆಗಿಲ್ಲ, ಏನು ಮಳೆ ಬೆಳೆ ಕೊರತೆ ಆಗಿಲ್ಲ. ನಮ್ಮೂರಿಗೆ ಇನ್ನಿತರ ಯಾವ ಅಹಿತಕರ ಘಟನೆಗಳು ಕೂಡ ಜರುಗಿಲ್ಲ ಏನ್ರಿ. ನಮ್ಮ ಪೂರ್ವಿಕರು ಮಾಡ್ಕೊಂಡು ಬಂದಿದ್ದು, ನಾವು ನೀವು ಏನು ಮಾಡಿದ್ದಲ್ಲ. ಇದೀಗ ಈಗ ಇಲ್ಲಿಂದ ಏನೈತೆ ಅಂದ್ರೆ ಪ್ರತಿ ವರ್ಷನೂ ಉತ್ತಿರಿ ಮಳೆಯಾಗ ನಾವು ಮಾಡೋದು, ಪ್ರತಿ ವರ್ಷ ಉತ್ತಿರಿ ಮಳೆಯಾಗ ಮಾಡ್ತೇವೆ ನಾವು. ನಮಗೆ ಮಾಡ್ಕೊಂಡು ಬಂದಲ್ಲ ಸುಟ್ಟು ಏನು ಯಾವುದಕ್ಕೂ ಕೊರತೆ ಆಗಿಲ್ಲ, ಯಾವುದಕ್ಕೇನು ತೊಂದರೆ ಇಲ್ಲ. ಯಾವ ರೀತಿ ಅಂದ್ರೂ ನಮ್ಗೆ ತೊಂದರೆ ಅಂತಕ್ಕಂಥದ್ದಿಲ್ಲ.
ಮಳೆ ಇರ್ಲಿಕ್ಕೂ ಆಗುತ್ತೆ.
ಆನಂತರ ನಮ್ಮಲ್ಲಿ ವಿಶೇಷ ಅಂತಂದ್ರೆ ಈ ಗ್ರಾಮದ ದೇವತೆ ನಾವು ಉಡಿ ಲಕ್ಷ್ಮಮ್ಮಗೆ ನಾವು ಮಾಡಿಸಿದ್ವಿ ಅಂತಂದ್ರೆ ನಮ್ಮ ದೇಶದಾದ್ಯಂತ ಮಳೆ ಆಗ್ಲಿಕ್ಕೆ ನಮ್ಮ ಊರಿಗೆ ಮಾತ್ರ ಮಳೆ ಆಗೈತೆ, ನಮ್ಮ ಊರಿಗೆ ಮಾತ್ರ ಮಳೆ ತಪ್ಪಿಲ್ಲ, ಮಳೆ ತಪ್ಪಿಲ್ಲ. ಸಿದ್ದೇಶ್ವರ ಹಿರೇಮಠ, ಯರೇಹಂಚಿನಾಳ. ಪ್ರಸಾದ್ ಚಲೋ ಐತೇನ್ರಿ ಯಜಮಾನ್ರೆ?
ಚಲೋ ಆಗೈತೆ.
ಯಾವ ಊರ್ರಿ ನೀವು?
ನಾವು ಯರೇಹಂಚಿನಾಳ ರೀ.
ಪ್ರತಿ ಪ್ರತಿ ವರ್ಷ ಮಾಡ್ತಾರೆ?
ಪ್ರತಿ ವರ್ಷ ಮಾಡ್ತೀವಿ ರೀ.
ಇದ್ರ ವಿಶೇಷತೆ ಏನ್ರಿ ಮಾಡ್ಸೋದು?
ಇದು ನಮ್ಮ ಉತ್ರಿ ಮಳೆಯಿಂದ.
ಹ್ಞೂ ರೀ.
ಉತ್ರಿ ಮಳೆಯಾಗ ನಾವು ವಿಶೇಷತೆ ಇದು ಒಂದು ಪ್ರೋಗ್ರಾಮ್ ಇಟ್ಕೊಂಡಿರ್ತೀವಿ.
ಹಾಂ ಹಾಂ.
ಬಟ್ ಉತ್ರಿ ಮಳೆಯಾಗ ಇದು ಮಾಡ್ತೀವಿ.
ಈ ದೇವಿ ಹೆಸರು ಏನ್ರಿ?
ಉಡೇ ಲಕ್ಷ್ಮಮ್ಮ ಅಂತ ಹೇಳಿ.
ಹಾಂ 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 ಹಾಂ. ಒಟ್ಟು ಪ್ರತಿ ವರ್ಷ ಮಾಡಿಸ್ತಾರೆ?
ಪ್ರತಿ ವರ್ಷ ಮಾಡ್ತೀವಿ ರೀ.
ಹಾಂ ಹಾಂ ಹಾಂ. ನೀವು ಮಾಡೋದ್ರಿಂದ ಏನಾಗೈತೆ ನಿಮ್ಗೆ?
ನಮ್ಗೆ ಚಲೋ ಆಗೈತೆ.
ಒಳ್ಳೇದಾಗೈತೆ.
ಮಳೆ ಆಗತ್ತೆ.
ಹಾಂ. ಹಾಂ ಹಾಂ ಹಾಂ. ಒಟ್ಟು ಪ್ರತಿ ವರ್ಷ ತಪ್ಸಂಗಿಲ್ಲ ನೀವು? ಹಾಂ ಹಾಂ.
ಪ್ರತಿ ವರ್ಷ ತಪ್ಪಲ್ರಿ.
ಹಾಂ ಹಾಂ. ಮತ್ತು ನೀವೇನ ನಾವು ಇನ್ನೊಂದು ಕೇಳಿದ್ವಲ್ಲ, 700 ನೀರು 700.
700 ನೀರು 700 ಕಾಳು ನಮ್ಮ ಭೂಮಿ ಹತ್ತಿದ್ವು ರೀ, ನಾವು ತಂದ ಮಾಡೋದ್ರಿ.
ಹಾಂ, ಒಟ್ಟು ನಿಮ್ಗೆ ಒಳ್ಳೇದಾಗೈತೆ ನಿಮ್ಗೆ?
ಒಳ್ಳೇದಾಗೈತಿ.
ನೀವು ಪೂರ್ವಿಕರು ಮಾಡ್ಕೊಂತ ಬಂದದ್ದು.
ಊರಿಂದ ಹಿರಿಯರು ಮಾಡ್ಕೊಂತ ಬಂದು ನಾವು ನಡ್ಸ್ಕೊಂತ ಹೊಂಟೀವಿ ರೀ.
ನೀವು ಅದು ಮುಂದೆ ವರ್ಷ ಹೊಂಟ್ರಿ?
ಹ್ಞೂ ರೀ.
ನಿಮ್ಗೆ ಒಟ್ಟು ಒಳ್ಳೇದಾಗೈತೆ ಅಲ್ಲ?
ಒಳ್ಳೇದಾಗೈತಿ.
ಹಾಂ.